ಇತ್ತೀಚೆಗೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನ ನಾವು ಕೊಡಬೇಕಾಗ್ತದೆ. ಅದರ ಮುಂದುವರಿದ ಭಾಗವಾಗಿ bidar ಜಿಲ್ಲೆಯಲ್ಲಿ ಸಚಿನ್ ಅನ್ನುವಂತಹ ಯುವ ಗುತ್ತಿಗೆದಾರ ಡೆತ್ ನೋಟ್ ಅನ್ನ ಬರೆದಿಟ್ಟು ಸುಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ನನ್ನ ಸಾವಿಗೆ ಪ್ರಿಯಾಂಕ್ ಖರ್ಗೆ ಆಪ್ತರಾದಂತಹ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ಕಾರಣ ಅನ್ನುವಂತಹ ವಿಷಯವನ್ನ ಅವರು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದರ ಜೊತೆಗೆ kalaburgi ಯ ಖ್ಯಾತ ರಾಜಕಾರಣಿಗಳನ್ನ ಹತ್ಯೆ ಮಾಡುವಂತಹ ಸಂಚನ್ನು ಕೂಡ ರೂಪಿಸಿದ್ದಾರೆ ಅನ್ನುವಂಥದ್ದು ಆ ಡೆತ್ ನೋಟ್ನಿಂದ ಬಯಲಿಗೆ ಬಂದಿದೆ. ಮಾನ್ಯ ಖರ್ಗೆ ಅವರ ಸುತ್ತಲೂ ಕೂಡ ಇಂತಹ ವಿಷ ಜಂತುಗಳೇ ಕೂತ್ಕೊಂಡಿದ್ದರ ಪರಿಣಾಮ ಆ ವಿಷ ಜಂತುಗಳಿಗೆ ಯಾವುದೇ ಭಯವಿಲ್ಲ. ಸಂವಿಧಾನದ ಮೇಲೆ, ಕಾನೂನಿನ ಮೇಲೆ, ಜನರ ಆ ವಿರುದ್ಧ ಹೋರಾಟ ಮಾಡುವಂತಹದ್ದು, ಜನರಿಗೆ ಬೆದರಿಕೆ ಹಾಕುವಂಥದ್ದು ನಿರಂತರವಾಗಿ ಅವರ ಕೃತ್ಯ ನಡೀತಾ ಇದೆ. ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಕೊಡ್ತಾ ಇದ್ದಾರೆ. ಇದು ಆರ್ ಡಿ ಪಿ ಆರ್ ಸಚಿವರಲ್ಲ, ಇವರು Kalaburagi republic republic development minister ಆಗಿ ಇಲ್ಲಿ ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ಇವತ್ತು kalaburgiಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಿದೆ. ನಾನು ಇವತ್ತು ಇಲ್ಲಿಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಹೇಳಿಕೆ ಬಯಸ್ತಾ ಇದ್ದೀನಿ, ಇಂತಹ ವಿಷ ಜಂತುಗಳನ್ನ ಸಾಕಿರುವಂತಹ ಉಸ್ತುವಾರಿ ಸಚಿವರ ರಾಜೀನಾಮೆಯನ್ನ ಕೂಡಲೇ ಪಡಿಬೇಕು. Kalaburagi ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕಾದರೆ, ಶಿಸ್ತುಬದ್ಧ ಇರಬೇಕಾದರೆ, ನಾಗರಿಕರ ಜೀವ ರಕ್ಷಣೆ ಮಾಡಬೇಕಾದರೆ ಈ ಮಂತ್ರಿಯ ರಾಜೀನಾಮೆಯನ್ನ ನೀವು ಪಡಿಬೇಕು. ಇವರ ಚೇಲಾಗಳೇನಿದಾರಲ್ಲ ಇವರನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸ್ಬೇಕು ಅನ್ನುವಂತ ಆಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ.
ತಮಗೂ ಕೂಡ ಜೀವ ಬೆದರಿಕೆ ಆಗಿದೆ.
ನೋಡಿ, ನಮ್ಮ ಹೆಸರು ಚಂದು ಪಾಟೀಲ್ ಮತ್ತಿಮೋಡ್, manikanta rathod, ಇವ್ರ ಹೆಸರು ಯಾಕೆ ಬಂದಿದೆ ಅಂತ ಕೇಳಿದ್ರೆ, ಇವರ ವಿರುದ್ಧ ಮಾತಾಡುವವರು ಯಾರೂ ಇಲ್ಲ, ಇವರ ಅಕ್ರಮವನ್ನ ಪ್ರಶ್ನೆ ಮಾಡುವವರು ಯಾರು ಇಲ್ಲ. ಪ್ರಶ್ನೆ ಮಾಡುವವರೇ ಮೂರ್ನಾಲ್ಕು ಜನ. ಇವರನ್ನ ಮುಗಿಸಿದ್ರಾಯ್ತು, ನಾವಿಲ್ಲಿ ಸ್ವತಂತ್ರ ಆಗ್ತೀವಿ ಅನ್ನುವ ಕಾರಣಕ್ಕಾಗಿ ಇವರು ಸಂಚನ್ನ ರೂಪಿಸಿದ್ದಾರೆ. ಮತ್ತಿಮೋಡ್ ಒಬ್ಬ ಹಿಂದುಳಿದ ದಲಿತ ಶಾಸಕ, ಅವ್ರನ್ನ ಸಾಯಿಸಿದ್ರೆ ನಾನು ಆ ಪೋಸ್ಟ್ ನಲ್ಲಿ ಹೋಗ್ಬೋದು, ನಾನು ಮಂತ್ರಿ ಆಗ್ಬೋದು, ನಾನು ಶಾಸಕನಾಗ್ಬೋದು ಅನ್ನುವಂತಹ ದುರಾಲೋಚನೆ ಅವ್ರ ಮೇಲಿದೆ. ಉತ್ತರದಲ್ಲಿಯೂ ಕೂಡ ಬಹಳ ಮುಂದುವರೆದವರು ಕೆಲಸ ಮಾಡ್ತಾ ಇದ್ದಾರೆ, ಪಕ್ಷದ್ದಾಗ್ಲಿ ಸಮಾಜದಾಗ್ಲಿ, ಅವ್ರನ್ನೂ ಕೂಡ ಮುಗಿಸ್ಬೇಕು ಅನ್ನುವಂತಹ ಸಂಚನ್ನ ಇವರು ರೂಪಿಸಿದ್ದಾರೆ. ಇದನ್ನ ನಿರ್ಲಕ್ಷ್ಯ ಮಾಡದೇನೆ ಎಲ್ಲವ ದೂರುಗಳಲ್ಲಿಯೂ ಇದು ಒಂದು ಕೂಡ ದೂರು ಅಂತ ಹೇಳಿ ಡಸ್ಟ್ ಬಿನ್ಗೆ ತಳ್ಳದೇನೆ ಇಲ್ಲಿಯ ಕಮಿಷನರ್ ಇರ್ಬೋದು, ಇಲ್ಲಿಯ I G P ಇರ್ಬೋದು, ಮಂತ್ರಿ ಆಮೇಲೆ ನೋಡಿ, ಇಲ್ಲಿ ಜನರ ರಕ್ಷಣೆ ಮಾಡಿ, ಮಂತ್ರಿ ಒಬ್ಬರನ್ನೇ ನೋಡ್ಬೇಡಿ, ಇಲ್ಲಿಯ ಸಮಾಜ ಸೇವಕರನ್ನ, ರಾಜಕೀಯ ಮುಖಂಡರ, ಶಾಸಕರ ಜೀವನ ಕೂಡ ರಕ್ಷಣೆ ಮಾಡುವಂತದ್ದು ಇಲ್ಲಿ I G ಪಿಯ ಕರ್ತವ್ಯ ಇದೆ, ಡಿ ಜಿ ಪಿಯ ಕರ್ತವ್ಯ ಇದೆ. ಕೇವಲ ನೀವು ಪ್ರಿಯಾಂಕ್ ಖರ್ಗೆ ಅವರ ಮಾತು ಕೇಳ್ಕೊಂಡು ಇಲ್ಲಿ ಆಡಳಿತ ನಡೆಸಿದ್ರೆ ಖಂಡಿತ ಜನರ ಶಾಪ ನಿಮಗೆ ತಟ್ಟದೆ ಇರೋಲ್ಲ ಅನ್ನುವಂಥದ್ದನ್ನ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ಮನಸ್ಮೃತಿ ಬಗ್ಗೆ ಹೇಳ್ತಾರೆ ಇವರು, ಬರೀ ಮನುಸ್ಮೃತಿ, ಬಾಯಿ ತೆಗೆದ್ರೆ ಮನುಸ್ಮೃತಿ, ಬೊಂಬಾಯಿ ರೀತಿಯಲ್ಲಿ ಹೇಳ್ತಾರೆ. ಮನುಸ್ಮೃತಿಕ್ಕಿಂತಲೂ ಈ ಮಂತ್ರಿಯ ಮಾನಸಿಕ ಸ್ಥಿತಿ ಏನಿದೆಯಲ್ಲ, ಇದು ಬಹಳ ಡೇಂಜರ್ ಇದೆ. ಇದು ಕಲಬುರಗಿಯನ್ನ ಅಶಾಂತಿಗೆ ದೂಡುವಂತಹ ಅವರ ಮನಸ್ಥಿತಿಗೆ ಕಡಿವಾಣ ಹಾಕ್ಬೇಕು ಅಂತ ಮುಖ್ಯಮಂತ್ರಿಗಳಿಗೆ ನಾನು ನಿವೇದನೆ ಮಾಡ್ಕೊತಾ ಇದ್ದೇನೆ.
ಈಗ ನಿಮ್ಗೆ ಪೆಟ್ಟಿದೆ ಅಂತ.